ಕಾವ್ಯ ಸ್ಟೋರೀಸ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ.
ಹೃದಯದರಸಿ ಧಾರಾವಾಹಿಯ 23ನೇ ಸಂಚಿಕೆ. ಬೆಳಗ್ಗೆ ಬೇಗವೇ ಎದ್ದು ಸ್ನಾನ ಮಾಡಿ ರಂಗೋಲಿ ಇಟ್ಟು ಅಡುಗೆ ಕೆಲಸವನ್ನು ಮುಗಿಸಿದಳು ಭುವಿ. ಎಲ್ಲರನ್ನೂ ಎಬ್ಬಿಸಿ ಕಾಫಿ ಕೊಟ್ಟಳು. ವೇದ ಅದಾಗಲೇ ಎದ್ದು ಜಾಗಿಂಗಿಗೆ ಹೋಗಿದ್ದ. ಅವನಿಗಾಗೆ ಕಾಯುತ್ತಿದ್ದಳು ಭುವಿ. ಅವನು ಬಂದ ತಕ್ಷಣ ಬಿಸಿ ಬಿಸಿ ಕಾಫಿ ಕೊಟ್ಟಳು. ಏನು ಅಮ್ಮೋರು ನನಗೋಸ್ಕರ ಕಾಫಿ ಮಾಡ್ಕೊಂಡು ಬಂದಿದ್ದಾರೆ? ವೇದ ಕೇಳಿದ. ಏನೂ ಇಲ್ಲ, ನನಗೆ ಸ್ಕೂಲ್ಗೆ ಹೋಗಲು ತಡವಾಗುತ್ತೆ, ಬೇಗ ಕಾಫಿ ಕುಡಿದು ತಿಂಡಿ ತಿಂದು ಹೊರಡು ಎಂದಳು ಭುವಿ. ಹಾ, ಅದೇ ಅಂದ್ಕೊಂಡೆ, ಏನಪ್ಪ ಇಷ್ಟೊಂದು ಪ್ರೀತಿಯಿಂದ ಕಾಫಿ ಎಲ್ಲ ತಂದು ಕೊಡುತ್ತಿದ್ದಾಳೆ ಎಂದು. ನಿನಗೆ ತಡವಾಗುತ್ತೆ ಎಂದು, ನನ್ನ ಮೇಲೆ ಪ್ರೀತಿ ಇದೆ ಎಂದು ಅಲ್ಲ. ವೇದ ಕೇಳಿದಾಗ, ನನ್ನ ಪ್ರೀತಿ ಏನೆಂದು ನಿನಗೆ ಗೊತ್ತಿಲ್ಲ ಕಣೋ ಮನದಲ್ಲೇ ಹೇಳಿಕೊಂಡವಳು, ಪ್ರೀತಿ ಅದು ನಿನ್ನ ಮೇಲೆ ಯಾವತ್ತೋ ಹೋಗಿದೆ ಭುವಿ ಹೇಳಿದಾಗ, ಏನು ಹೋಗಿದ? ಅಷ್ಟು ಸುಲಭವಾಗಿ ಹೋಗುತ್ತಾ? ವೇದ ಹೇಳುತ್ತಿರಬೇಕಾದರೆ, ನೋಡು ಈಗಾಗಲೇ ತುಂಬ ತಡವಾಗಿದೆ, ಬೇಗ ಹೊರಡು, ನನಗೆ ಕಾಯಲು ಸಮಯವಿಲ್ಲ, ನಾನು ಆಗಲೇ ರೆಡಿ ಆಗಿದ್ದೀನಿ, ನನ್ನ ಬಾಡಿಗಾರ್ಡ್ ನೀನು, ನೀನಿನ್ನೂ ತಯಾರೇ ಆಗಿಲ್ಲ ಭುವಿ ಹೇಳಿದಾಗ, ಏನು ಬಾಡಿಗಾರ್ಡಾ? ನಾನು ನಿನ್ನ ಬಾಡಿಗಾರ್ಡ್ ಅಲ್ವೇ, ನಿನ್ನ ಗಂಡ. ಬಾಡಿಗಾರ್ಡ್ಗೂ ಗಂಡನಿಗೂ ತುಂಬ ವ್ಯತ್ಯಾಸ ಇದೆ. ಬಾಡಿಗಾರ್ಡ್ ಬರೀ ನಿನ್ನನ್ನು ಕಾಯುತ್ತಾನೆ ಅಷ್ಟೇ, ಆದರೆ ಗಂಡ ಎನ್ನುತ್ತಾ ನುಲಿಯತೊಡಗಿದ ವೇದ. ಛೀ, ಏನು ಇದು ನುಲಿತಾ ಇದೆಯಾ, ಹೋಗಿ ರೆಡಿಯಾಗು ಎಂದು ಹೇಳಿ ಹೋಗುತ್ತಿದ್ದವಳನ್ನು ನೋಡಿ, ಲೇ ಕಾಫಿಗೆ ಸಕ್ಕರೆನೇ ಹಾಕಿಲ್ಲ ವೇದ ಹೇಳಿದ. ಹೌದಾ, ಹಾಕಿದ್ದನಲ್ಲ, ನೋಡುವ ಕೊಡು ಎಂದವಳು ಹಾಗೆ ಕಾಫಿಯನ್ನು ಕುಡಿದಳು. ಸರಿಯಾಗಿ ಇದೆಯಲ್ವಾ? ಮತ್ತೆ ಆ ಕಾಫಿಯನ್ನು ಅವನಿಗೆ ಕೊಟ್ಟಳು. ಕಾಫಿ ಕುಡಿದವನು, ಯಪ್ಪಾ ಇದೇನೋ ಇಷ್ಟೊಂದು ಸ್ವೀಟಾಗಿದೆ ಎಂದವನು ಜೋರಾಗಿ ನಕ್ಕ. ಅವನ ನಗುವಿನ ಅರ್ಥವನ್ನು ಅರ್ಥ ಮಾಡಿಕೊಂಡವಳು, ಇದೇ ಮಾಡು ನೀನು ತಲೆಹರಟೆ ಎಂದವಳು ಅಲ್ಲಿಂದ ಹೋಗುತ್ತಿದ್ದವಳನ್ನು ಕೈ ಹಿಡಿದು ಎಳೆದವ ಕೆನ್ನೆಗೊಂದು ಮುತ್ತಿಟ್ಟ. ಅವನನ್ನೇ ದುರಿಗುಟ್ಟಿ ನೋಡುತ್ತಿದ್ದಳು ಭುವಿ. ಮುಖ ಏನ್ ನೋಡ್ತ್ಯಾ, ಬೇಗ ರೆಡಿಯಾಗು, ನೀನೀ ಥರ ರೊಮ್ಯಾನ್ಸ್ ಮಾಡಿಕೊಂಡೇ ಇದ್ರೆ ಕೆಲಸಕ್ಕೆ ತಡ ಆಗುತ್ತೆ, ಬೇಗ ಹೋಗು ಎಂದವನು ವ್ಯಂಗ್ಯವಾಗಿ ನಗುತ್ತಾ ಕಾಫಿ ಲೋಟವನ್ನು ಅವಳ ಕೈಯಲ್ಲಿಟ್ಟು ಸ್ನಾನಕ್ಕೆ ಹೋದ. ಅವನು ಹೋದ ತಲೆ ನೋಡಿದವಳ ಮುಖದಲ್ಲಿ ನಗು ಮೂಡಿತು.
ಎಂದಿನಂತೆ ಅವನೇ ಅವನ ಕೈಯಾರೆ ತಿಂಡಿ ತಿನ್ನಿಸಿ ಅವನೂ ತಿಂಡಿ ತಿಂದು ಹೊರಡಲು ಹೋದ. ಅವನಿಗಿಂತ ಮೊದಲೇ ಶಾಲೆಗೆ ಹೋಗಲು ಕಾರ್ ಬಳಿ ಕಾಯುತ್ತಿದ್ದಳು ಭುವಿ. ನಿಧಾನವಾಗಿಯೇ ತಯಾರಾಗಿ ಬಂದನು ವೇದ. ಎಷ್ಟು ಹೊತ್ತು ತಯಾರಾಗೋಕೆ? ಆವಾಗಲಿಂದ ಕಾಯ್ತಾ ಇದ್ದೀನಿ ನಾನು, ಬೇಗ ಬಾ, ನನಗೆ ಹೊತ್ತಾಯಿತು. ತಗೋ ಈ ದುಡ್ಡು, ಪೆಟ್ರೋಲ್ಗೆ ಹಣ ನಾನೇ ಕೊಡುತ್ತೇನೆ ಎಂದು ಭುವಿ ದುಡ್ಡನ್ನು ಕೊಟ್ಟಳು. ಅವಳನ್ನೇ ನೋಡುತ್ತಿದ್ದ ವೇದ, ಯಾಕೋ ಹಾಗೆ ನೋಡ್ತೀಯಾ? ಮೊದಲಿನಿಂದಲೂ ನಾನೇ ಅಲ್ವಾ ನಿನ್ನ ಜೊತೆಗೆ ಬರುತ್ತಿದ್ದಾಗ ಪೆಟ್ರೋಲ್ಗೆ ದುಡ್ಡು ಕೊಡುತ್ತಿದ್ದದ್ದು, ಮುಂದೆಯೂ ನಾನೇ ಕೊಡುತ್ತೇನೆ ಗೊತ್ತಲ್ವಾ ನಾನು ಭುವಿ ಹೇಳುತ್ತಿರಬೇಕಾದರೆ, ಗೊತ್ತು ಗೊತ್ತು, ನೀನು ಸ್ವಾಭಿಮಾನಿ ಅಂತ ನನಗೆ ತುಂಬ ಚೆನ್ನಾಗಿ ಗೊತ್ತು. ಬಹುಶಃ ಆ ಪದ ಬಂದಿದ್ದೆ ನಿನ್ನ ನೋಡಿ ಅನಿಸುತ್ತೆ. ಅಲ್ಲ, ನನಗೊಂದು ಡೌಟು, ನನಗೆ ಮಕ್ಕಳಾದರೂ ಅವರು ನಿನ್ನಂತೆಯೇ ಇರುತ್ತಾರೇನೋ ವೇದ ಹೇಳಿದ. ಅದು ಆದ ಮೇಲೆ ನೋಡುವಂತೆ, ಇವಾಗೇನು ನೀನು ಬರ್ತೀಯೋ ಅಥವಾ ನಾನು ಹೋಗಲೋ ಭುವಿ ಕೇಳಿದಳು. ಖಂಡಿತ ನನ್ನ ಎರಡು ಮಕ್ಕಳು ನನ್ನಂತೆ ಇರುವರು, ಡೌಟೇ ಬೇಡ ವೇದ ಹೇಳಿದಾಗ ಭುವಿ ದುರುಗುಟ್ಟಿ ನೋಡಿದಳು. ಮುಗುಳ್ನಕ್ಕವ, ನಾಚ್ಕೊಳ್ತೀಯಾ ಅನ್ಕೊಂಡೆ, ನೀನ್ಯಾವಳೆ ಗುರಾಯಿಸ್ತಾ ಇದ್ದೀಯಾ ನಗುತ್ತಾ ಹೇಳಿದನು ವೇದ. ಕಿಸಿದಿದ್ದು ಸಾಕು, ಕಾರಿನ ಡೋರ್ ಓಪನ್ ಮಾಡು ಭುವಿ ಹೇಳಿದಾಗ, ಅದನ್ನು ನಾನೇ ಮಾಡಬೇಕಾ ಊರಗಲ ಬಾಯಿ ಮಾಡಿ ಕೇಳಿದನು ವೇದ. ಹ್ಞೂ, ಬಾಡಿಗಾರ್ಡ್ ಅಂದರೆ ಹಾಗೆ ಕೈಕಟ್ಟಿ ಹೇಳಿದಳು ಭುವಿ. ಸರಿ ಸರಿ, ಕೂತ್ಕೊಳ್ಳಿ ಮೇಡಮ್ ಎನ್ನುತ್ತಾ ಕಾರಿನ ಬಾಗಿಲನ್ನು ತೆರೆದು ಕುಳಿತುಕೊಳ್ಳುವಂತೆ ಹೇಳಿದ. ಇಬ್ಬರು ಮನೆಯಿಂದ ಹೊರಟರು. ಭುವಿಯನ್ನು ಶಾಲೆಗೆ ಬಿಟ್ಟವನು ಸ್ಟೇಷನ್ನತ್ತ ನಡೆದಿದ್ದ. ಅಂದು ಕೆಲಸಕ್ಕೆ ಜಾಯಿನ್ ಆಗಿದ್ದಳು ನಿರ್ಮಲಾ. ಅವಳನ್ನು ಬರಮಾಡಿಕೊಂಡದ್ದು ಚಿಕ್ಕಣ್ಣನೇ. ನೀವೆಲ್ಲಿ ಕುಳಿತುಕೊಳ್ಳಿ, ನಿಮಗೆ ಏನೇ ಬೇಕಿದ್ದರೂ ನನ್ನ ಬಳಿಯೇ ಕೇಳಿ ಎಂದನು ಚಿಕ್ಕಣ್ಣ. ಸರಿ ಚಿಕ್ಕಣ್ಣ ಎಂದು ನಿರ್ಮಲಾ ಹೇಳಿದಾಗ, ರೀ ನೀವು ಬರೀ ಚಿಕ್ಕು ಅಂತ ಕರೀರಿ, ಅದಕ್ಕೆ ಪುನಃ ಅಣ್ಣ ಬೇಡ, ನನಗೆ ಒಂಥರ ಫೀಲ್ ಆಗುತ್ತೆ ಚಿಕ್ಕಣ್ಣ ಹೇಳಿದಾಗ, ಸರಿ ಚಿಕ್ಕು ಎಂದಳು ನಿರ್ಮಲಾ. ಹುಡುಗಿ ನಮ್ಮ ಟ್ರ್ಯಾಕ್ನಲ್ಲೇ ಇದೆ, ಹಾಗೆ ಇರಲಿ, ಬೇಗ ಕ್ಯಾಚ್ ಹಾಕ್ಕೊಳ್ಬೇಕು ಮನದಲ್ಲೇ ಹೇಳಿಕೊಳ್ಳುತ್ತಿದ್ದ ಚಿಕ್ಕಣ್ಣ. ಏನ್ ಚಿಕ್ಕಣ್ಣ, ಬಂದಿರೋ ಹೊಸ ಹುಡುಗಿಗೆ ತೊಂದರೆ ಕೊಡ್ತಾ ಇರೋ ಥರ ಕಾಣ್ತಾ ಇದೆ ಸ್ಟೇಷನ್ಗೆ ಬಂದ ವೇದ ಚಿಕ್ಕಣ್ಣನ ಬಳಿ ಹೇಳಿದ. ಹಾಗೇನೂ ಇಲ್ಲ ಸರ್, ಸುಮ್ಮನೆ ಹೀಗೆ ಮಾತಾಡ್ತಿದ್ದೆ ಹಲ್ಲು ಕಿರಿಯುತ್ತಾ ಚಿಕ್ಕಣ್ಣ ಹೇಳಿದ.
ನೋಡಮ್ಮ ನಿರ್ಮಲಾ, ಈ ಮನುಷ್ಯ ಸ್ವಲ್ಪ ಸರಿಯಿಲ್ಲ, ಇವನ ಜೊತೆಗೆ ಹುಷಾರಾಗಿರು ವೇದ ಹೇಳಿದಾಗ, ಅಯ್ಯೋ ಯಾಕೆ ಸರ್ ಹಾಗೆ ಹೇಳ್ತೀರಿ ಚಿಕ್ಕಣ್ಣ ಕೇಳಿದ. ಸುಮ್ಮನೆ ತಮಾಷೆಗೆ ಎಂದವನು ಜೋರಾಗಿ ನಕ್ಕ. ಇವನು ನನಗೆ ಲೈನ್ ಹೊಡಿತಾ ಇದ್ದಾನೆ ಅಂತ ಅನ್ನಿಸ್ತಿದೆ. ಸ್ವಲ್ಪ ಹುಷಾರಾಗಿ ಇವನ ಜೊತೆಗೆ ಇರಬೇಕು ಚಿಕ್ಕಣ್ಣನನ್ನು ನೋಡುತ್ತಾ ಮನದಲ್ಲೇ ಹೇಳಿಕೊಂಡಳು ನಿರ್ಮಲಾ. ಹೋ, ಟೀಚರ್ ಮತ್ತೆ ಸ್ಕೂಲ್ಗೆ ಜಾಯಿನ್ ಆದ್ರೋ? ಅವಳು ಎಲ್ಲಿಗೆ ಹೋದರೂ ನಾನು ಅವಳನ್ನು ನೆಮ್ಮದಿಯಿಂದ ಇರಲು ಬಿಡುವುದಿಲ್ಲ. ಅವಳಿಗೆ ಅಲ್ಲೂ ಏನಾದರೂ ಮಾಡೇ ಮಾಡುತ್ತೇನೆ ರೆಸ್ಟೋರೆಂಟ್ನಲ್ಲಿ ಕೂತಿದ್ದ ಶಾಂಭವಿಯ ಜೊತೆಗೆ ಹೇಳುತ್ತಿದ್ದಳು ರಮ್ಯಾ. ಹೌದು ರಮ್ಯಾ, ಅವಳಿಗೆ ನೆಮ್ಮದಿ ಅನ್ನೋದೇ ಇರಬಾರದು, ಹಾಗೆ ಮಾಡಬೇಕು. ಯಾಕಾದರೂ ಈ ವೇದನನ್ನು ಮದುವೆ ಆದೇನೋ ಅಂತ ಅನ್ನಿಸಬೇಕು. ನಾನೂ ಅಷ್ಟೇ ಒಂದಲ್ಲ ಒಂದು ತೊಂದರೆ ಕೊಡುತ್ತಾನೆ ಇರುತ್ತೇನೆ ಅವಳಿಗೆ. ಜೊತೆಗೆ ಆ ನಿನ್ನ ಕಸಿನ್ ಬ್ರದರ್ ಸಂಜಯ್ ಬಗ್ಗೆ ಅವಳ ಬಳಿ ಹೇಳಿದೆ, ಹೆದರಿಕೊಂಡಳು ನಗುತ್ತಾ ಹೇಳಿದರು ಶಾಂಭವಿ. ಹಾಗೆ ಅವಳಿಗೆ ಭಯ ಇರಬೇಕು. ಆ ಸಂಜಯ್ ಬಳಿ ನಾನೊಂದು ಪ್ಲ್ಯಾನ್ ಹೇಳಿದ್ದೇನೆ, ಮುಂದೆ ಅವನು ಅದನ್ನು ಮಾಡುವ. ಇದರಿಂದ ವೇದನಿಗೆ ಸ್ವಲ್ಪ ತೊಂದರೆ ಆಗಬಹುದು, ಅವಮಾನವೂ ಆಗಬಹುದು, ಅವನ ಕೆಲಸ ಹೋಗುವ ಪರಿಸ್ಥಿತಿಯೂ ಬರಬಹುದು. ಆದರೂ ನಾವದನ್ನು ಮಾಡಲೇಬೇಕು. ಆ ಟೀಚರ್ಗೆ ವೇದನ ಸ್ಥಿತಿ ಕಂಡು ಕಣ್ಣಲ್ಲಿ ರಕ್ತವೇ ಬರಬೇಕು. ನನ್ನಿಂದ ವೇದ ತುಂಬ ಕಷ್ಟಪಡುತ್ತಿದ್ದಾನೆ ಎಂದು ಒದ್ದಾಡಬೇಕು, ಹಾಗೆ ಮಾಡುವೆ ಎಂದು ರಮ್ಯಾ ಹೇಳಿದಾಗ, ಹೌದು, ಅವಳು ಒದ್ದಾಡುವುದನ್ನು ನಾನು ನೋಡಬೇಕು. ನನ್ನ ಭಾವ ಕೂಡ ಅವಳಿಗೆ ಸಪೋರ್ಟ್ ಮಾಡುತ್ತಿದ್ದಾರೆ. ಅವರಿಗೆ ಅವಳೆಂದರೆ ಆಯಿತು. ನಿನ್ನೆ ಮನೆಯಲ್ಲಿ ಜಗಳ ನಡೆದಾಗ ಭಾವ ಅವಳ ಪರವಾಗಿ ನಿಂತು ಮಾತಾಡಿದರು. ಹೌದು, ನೀನೇನು ಉಪಾಯ ಮಾಡಿದ್ದೀಯಾ ಎಂದು ಕೇಳಿದರು ಶಾಂಭವಿ. ಅದನ್ನು ಹೇಳುವುದಕ್ಕಿಂತ ಮುಂದೆ ನಡೆದಾಗ ನೋಡಿದರೆ ಇನ್ನೂ ಮಜಾ. ನೋಡುವ ಅವಳು ಅದೆಷ್ಟು ಎಲ್ಲರನ್ನು ಬುಟ್ಟಿಗೆ ಹಾಕಿಕೊಳ್ಳುವಳು ಎಂದು. ಅವಳನ್ನು ಪ್ರತಿ ಕ್ಷಣ ಕಣ್ಣೀರಲ್ಲಿ ಕೈ ತೊಳೆಯುವಂತೆ ಮಾಡುವೆ. ಸ್ಕೂಲಲ್ಲೂ ಅವಳನ್ನು ನೆಮ್ಮದಿಯಿಂದ ಇರಲು ಬಿಡುವುದಿಲ್ಲ ಜೋರಾಗಿ ನಗುತ್ತಾ ಹೇಳಿದಳು ರಮ್ಯಾ. ಸಂಜೆಯಾಗುತ್ತಲೇ ಭುವಿ ವೇದನೆಗಾಗಿ ಕಾಯುತ್ತಿದ್ದಳು. ಛೇ, ಇವನಿಗೆ ಒಂದು ಚೂರು ಟೈಮ್ ಸೆನ್ಸ್ ಅನ್ನೋದೇ ಇಲ್ಲ. ಬೇಗ ಬರಬೇಕು ಅಂತ ಗೊತ್ತಾಗಲ್ವಾ ಇವನಿಗೆ? ಬರೋಕೆ ಆಗಲಿಲ್ಲ ಅಂದರೆ ದೊಡ್ಡದಾಗಿ ಹೇಳೋದು ಯಾಕೆ, ನಾನೇ ಬಂದು ಪಿಕ್ ಮಾಡ್ತೀನಿ ಅಂತ. ನನಗೇನು ಮನೆ ದಾರಿ ಗೊತ್ತಿಲ್ವಾ? ನಾನು ಮನೆಗೆ ಹೋಗಲ್ವಾ? ಚೆನ್ನಾಗಿ ಬೈಯುತ್ತಿದ್ದಳು ಭುವಿ ವೇದನನ್ನು ನೆನೆದು. ಅದೇ ಸಮಯಕ್ಕೆ ಅವಳ ಫೋನ್ ರಿಂಗ್ ಆಗಿತ್ತು.
ಚಿನ್ನಿ, ಸ್ವಲ್ಪ ಕೆಲಸ ಇದೆ, ನಾನು ಬರಲ್ಲ. ವಿನು ನಿನ್ನನ್ನು ಪಿಕ್ ಮಾಡೋಕೆ ಬರ್ತಾನೆ, ನೀನು ಸ್ಟೇಷನ್ಗೆ ಬಾ, ಆಮೇಲೆ ನಾನು ನೀನು ಒಟ್ಟಿಗೆ ಹೋಗೋಣ. ವೇದ ಅವಳ ಪ್ರತ್ಯುತ್ತರಕ್ಕೂ ಕಾಯದೆ ಕರೆ ತುಂಡರಿಸಿದ್ದ. ಅಲ್ಲ, ನಾನೇನು ಇವನ ಬಳಿ ಬಂದು ಡ್ರಾಪ್ ಮಾಡು ಅಂತ ಕೇಳಿಕೊಂಡೆನಾ? ಬರೋಕೆ ಆಗಲ್ಲ ಅಂದರೆ ಏನಾಗ್ತಿತ್ತು, ನಾನೇ ಮನೆಗೆ ಹೋಗ್ತಾ ಇದ್ದೆ. ಇವನು ವಿನೂನ ಯಾಕೆ ಕಳಿಸ್ಬೇಕಿತ್ತು? ಇರಲಿ, ಆ ವಿನು ಬರೋದೇನೋ ವೇಸ್ಟ್ ಆಗಲ್ಲ, ಮನಸ್ಸಲ್ಲೇ ಮಾತಾಡಿಕೊಳ್ಳುತ್ತಿದ್ದಳು ಭುವಿ. ರೀ ಟೀಚರಮ್ಮ, ಏನ್ರಿ ರಸ್ತೆಯಲ್ಲಿ ನಿಂತು ಕನಸು ಕಾಣ್ತಾ ಇದ್ದೀರಾ? ಬನ್ನಿ ಬನ್ನಿ, ನಿಮ್ಮನ್ನು ಸ್ಟೇಷನ್ಗೆ ಡ್ರಾಪ್ ಮಾಡಿ ನನಗೆ ಬೇಗ ನನ್ನ ಕೆಲಸಕ್ಕೆ ಹೋಗಬೇಕು ಎಂದನು ವಿನು. ನಿನ್ನ ಕೆಲಸ ಏನು ಎಂದು ನನಗೆ ಗೊತ್ತಿಲ್ವಾ? ಚೇತನಾನ ನೋಡಕ್ಕೆ ಹೋಗ್ತೀಯಾ ಅಷ್ಟೇ ತಾನೇ ಎಂದವಳು ಮುಗುಳ್ನಕ್ಕಳು. ನಿನಗೆ ಹೇಗೆ ಗೊತ್ತು? ಆಶ್ಚರ್ಯದಿಂದ ಕೇಳಿದ ವಿನು. ಇದೇನು ಹೀಗೆ ಕೇಳ್ತಿದ್ದೀಯಾ? ವೇದ ನನ್ನಿಂದ ಏನು ಮುಚ್ಚಿಡಲ್ಲ, ಎಲ್ಲ ಹೇಳ್ತಾನೆ ಅಂತ ಗೊತ್ತು ತಾನೆ ಭುವಿ ಹೇಳಿದಾಗ. ಅಷ್ಟೇ ಹೇಳಿದಾನೋ ಅಥವಾ ಬೇರೆ ಇನ್ನೂ ಏನೇನೋ ಹೇಳಿದಾನೋ? ಹುಬ್ಬೇರಿಸಿ ಕೇಳಿದ್ದ ವಿನು. ಸದ್ಯಕ್ಕೆ ಅಷ್ಟೇ, ಈಗ ನೀನು ಬಂದಿದ್ದು ಒಳ್ಳೆಯದೇ ಆಯಿತು, ನಿನ್ನಿಂದ ನನಗೊಂದು ಸಹಾಯ ಆಗಬೇಕಿತ್ತು ಭುವಿ ಹೇಳಿದಾಗ. ಹೇಳು ಹೇಳು, ನೀವು ಗಂಡ ಹೆಂಡತಿಗೆ ಸಹಾಯ ಮಾಡಿ ಅಂತಾನೆ ಅಲ್ವಾ ಆ ದೇವರು ನನ್ನ ಹುಟ್ಟಿಸಿರೋದು, ಹೇಳು ಏನು ಸಹಾಯ ಅಂತ ವಿನು ಕೇಳಿದ. ಅದು ನೀನು ನನ್ನನ್ನು ಅನ್ವಿ ಇರೋ ಜೈಲಿಗೆ ಕರೆದುಕೊಂಡು ಹೋಗ್ತೀಯಾ? ನಾನೊಮ್ಮೆ ಅವಳನ್ನು ನೋಡಬೇಕಿತ್ತು ಭುವಿ ಕೇಳಿದಾಗ. ಯಾಕೆ? ಆಶ್ಚರ್ಯದಿಂದ ಕೇಳಿದನು ವಿನು. ಹೇಳಿದ್ನಲ್ಲ ನೋಡಬೇಕು ಅಂತ, ಕರ್ಕೊಂಡು ಹೋಗು ಎಂದಳು ಭುವಿ. ನೀನು ಅಲ್ಲಿಗೆ ಹೋಗಬಾರ್ದು ಭುವಿ, ವೇದನಿಗೆ ಗೊತ್ತಾದರೆ ಬೈತಾನೆ ವಿನು ಹೇಳಿದನು. ಅವನಿಗೆ ನಾನಂತೂ ಹೇಳಲ್ಲ, ನೀನು ಹೇಳೋಕೆ ಹೋಗಬೇಡ. ಅನ್ವಿ ಅವನ ಜೊತೆಗೆ ಮಾತಾಡಲ್ಲ ಎಂದು ತುಂಬ ಬೇಜಾರು ಮಾಡಿಕೊಂಡಿದ್ದಾನೆ. ನಾನೊಮ್ಮೆ ಅವಳ ಬಳಿ ಮಾತಾಡಿದರೆ ಅವಳಿಗೆ ಸಮಾಧಾನ ಆಗಬಹುದೇನೋ ಭುವಿ ಹೇಳಿದಾಗ. ಯೋಚಿಸಿದವನು, ಸರಿ ಆಯಿತು, ಕರ್ಕೊಂಡು ಹೋಗ್ತೀನಿ, ಆದರೆ ಒಂದು ಕಂಡೀಷನ್ ವಿನು ಹೇಳಿದಾಗ. ಏನದು ಕಂಡೀಷನ್ ಎಂದು ಕೇಳಿದಳು ಭುವಿ. ನಾನು ಕೇಳೋ ಪ್ರಶ್ನೆಗೆ ನೀನು ಉತ್ತರ ಕೊಡಬೇಕು ಎಂದನು ವಿನು. ನೀನು ಕೇಳೋ ಪ್ರಶ್ನೆಗೆ ನಾನು ಬರೀ ಒಂದೇ ವಾಕ್ಯದಲ್ಲಿ ಮಾತ್ರ ಉತ್ತರ ಕೊಡುವುದು ಎಂದವಳು. ನನಗೆ ಗೊತ್ತು ನೀನು ಏನು ಕೇಳುತ್ತೀಯಾ ಎಂದು ಮನಸ್ಸಲ್ಲೇ ಹೇಳಿಕೊಂಡವಳು. ಕೇಳು ನಿನ್ನ ಪ್ರಶ್ನೆನ ಎಂದಳು ಭುವಿ.
ವೇದನ ಯಾಕೆ ದೂರ ಮಾಡ್ತಿದ್ದೀಯಾ? ನಿಮ್ಮಿಬ್ಬರ ಮದುವೆ ಆ ರೀತಿ ಆಗಿ ಹೋಯಿತು ಎಂದು ಕೋಪನ? ಅಷ್ಟೇ ಅಲ್ಲ ಅಂತ ನನಗೂ ಗೊತ್ತು. ಹಾಗೇನಾದರೂ ಇದ್ದರೆ ನೀನು ನನ್ನ ಮೇಲೆ ಕೋಪ ಮಾಡಿಕೊಳ್ಳಬೇಕಿತ್ತು, ವೇದನ ಮೇಲಲ್ಲ. ನಿನಗೆ ಯಾರಿಂದಲಾದರೂ ವೇದನನ್ನು ಬಿಟ್ಟು ಹೋಗುವ ಬೆದರಿಕೆ ಇದೆಯೇ? ಹಾಗಿದ್ದರೆ ಹೇಳು ಭುವಿ, ನಾನದನ್ನು ಸರಿ ಮಾಡಿಕೊಳ್ಳುವೆ. ವಿನು ಹೇಳುತ್ತಿರಬೇಕಾದರೆ, ಕೆಲವೊಂದನ್ನು ಹೇಳಿಕೊಳ್ಳುವುದು ತುಂಬ ಕಷ್ಟ ವಿನು ಎಂದಳು ಭುವಿ. ಯಾಕೆ ಹಾಗೆ? ವಿನು ಹೇಳುತ್ತಿರಬೇಕಾದರೆ ಕೈ ಮುಂದೆ ಹಿಡಿದು, ನಾನು ಮೊದಲೇ ಹೇಳಿದ್ದೇನಲ್ಲವೇ, ನೀನೇನೇ ಕೇಳಿದರೂ ನಾನು ಒಂದು ವಾಕ್ಯದಲ್ಲಿ ಉತ್ತರಿಸುವುದು ಎಂದು. ನೀನು ಕೇಳಿದ ಪ್ರಶ್ನೆಗೆ ನಾನು ಉತ್ತರ ಕೊಟ್ಟೆ. ಈಗ ನಡಿ ಹೋಗೋಣ ಎಂದಳು ಭುವಿ. ಬುದ್ಧಿವಂತೆ ವಿನು ಹೇಳಿದಾಗ, ಮತ್ತೆ ನಾನು ಯಾರ ಹೆಂಡ್ತಿ? ಹುಬ್ಬೇರಿಸಿ ಕೇಳಿದಳು ಭುವಿ. ಅದೇನು ಪ್ರೀತಿನೋ ನಿಮ್ಮದು, ಅರ್ಥನೇ ಮಾಡ್ಕೊಳ್ಳೋಕ್ಕಾಗಲ್ಲ. ಅರ್ಥ ಆಗೋ ಹೊತ್ತಿಗೆ ನಾನು ಹುಚ್ಚನಾಗಿರುವೆ. ಬಾ ಹೋಗೋಣ ಎಂದವನು ಕಾರಿನಲ್ಲಿ ಕುಳಿತುಕೊಂಡು ಅನ್ವಿಯ ಬಳಿ ಹೋದರು. ಮುಂದೆ ನಿಂತವಳು ಯಾರೆಂದು ತಿಳಿಯದೆ ಹಾಗೆ ನೋಡುತ್ತಿದ್ದಳು ಅನ್ವಿ. ಅವಳನ್ನೇ ನೋಡುತ್ತಿದ್ದ ಭುವಿ ಕಿರುನಗೆ ಬೀರಿ ಮಾತು ಪ್ರಾರಂಭಿಸಿದ್ದಳು. ನಿನಗೆ ನನ್ನ ಪರಿಚಯ ಇಲ್ಲದೇ ಇರಬಹುದು, ಆದರೆ ನನಗೆ ನಿನ್ನ ಪರಿಚಯ ತುಂಬ ಚೆನ್ನಾಗಿ ಇದೆ ಅನ್ವಿ. ನಾನು ನಿನ್ನ ಅತ್ತಿಗೆ. ವೇದನಿಗೆ ಮದುವೆ ಆಗಿದ್ದು ನಿನಗೆ ತಿಳಿದಿರಬಹುದಲ್ಲ? ಭುವಿ ಕೇಳಿದಳು. ಹೋ, ಅಣ್ಣನನ್ನು ಮದುವೆ ಆಗಿದ್ದು ನೀವೇನಾ? ನಿಮಗೆ ಇಲ್ಲೇನು ಕೆಲಸ? ಇಲ್ಲಿಗ್ಯಾಕೆ ಬಂದ್ರಿ ನೀವು? ಅನ್ವಿ ಕೇಳಿದಳು. ನಿನ್ನ ನೋಡಲೆಂದೇ ಬಂದೆ. ಅಣ್ಣನ ಮೇಲೆ ತುಂಬ ಕೋಪನ ಅನ್ವಿ? ಅಣ್ಣ ತಪ್ಪು ಮಾಡಿಲ್ಲ, ತಪ್ಪು ಮಾಡಿದ್ದದ್ದು ನೀನೇ ಅಲ್ವಾ? ಅಣ್ಣ ನಿನ್ನ ತಪ್ಪನ್ನು ತಿದ್ದಿಕೊಳ್ಳಲು ಅವಕಾಶ ಮಾಡಿಕೊಟ್ಟ ಅಷ್ಟೇ. ನೀನು ಅಣ್ಣನ ಮೇಲೆ ಕೋಪ ಮಾಡಿಕೊಂಡರೆ ಹೇಗೆ? ಭುವಿ ಕೇಳಿದಾಗ, ನನ್ನನ್ನು ಈ ಕೇಸ್ನಿಂದ ಮುಕ್ತಿಗೊಳಿಸಬಹುದಿತ್ತು, ಯಾವುದೇ ಸಮಸ್ಯೆಯೂ ಇರಲಿಲ್ಲ. ವಿನು ಅಣ್ಣನೇ ಅಲ್ವಾ ಕೇಸ್ನ ಹ್ಯಾಂಡಲ್ ಮಾಡಿದ್ದು. ನನ್ನ ಬಿಡಿಸೋಕೆ ಸುಲಭ ಮಾರ್ಗವೂ ಇತ್ತು. ಆದರೆ ಅವನು ಹಾಗೆ ಮಾಡಲಿಲ್ಲ. ಅವನಿಗೆ ಹೆಸರು ಪಡೆಯೋ ಆಸೆ, ಅದಕ್ಕೆ ನನ್ನನ್ನು ಜೈಲಿಗೆ ಕಳುಹಿಸಿ ತಪ್ಪು ಮಾಡಿದ ತಂಗಿಯನ್ನೇ ಜೈಲಿಗೆ ಕಳುಹಿಸಿದ ಪೊಲೀಸಣ್ಣ ಅನ್ನೋ ಬಿರುದು ಪಡೆದುಕೊಂಡ. ನನ್ನ ಮುಂದಿನ ಭವಿಷ್ಯ ಈಗ ನಿಮ್ಮನ್ನು ಇಲ್ಲಿಗೆ ನನ್ನನ್ನು ಸಮಾಧಾನ ಮಾಡಲು ಕಳುಹಿಸಿದ್ದಾನಾ? ಕೋಪದಿಂದಲೇ ಹೇಳಿದ್ದಳು ಅನ್ವಿ. ಇಲ್ಲ ಅನ್ವಿ, ಅವನಿಗೆ ಬಿರುದು ಪಡೆಯುವ ಉದ್ದೇಶ ಇದ್ದಿದ್ದರೆ ನಿನಗೆ ಕಠಿಣ ಶಿಕ್ಷೆಯೇ ಕೊಡಿಸುತ್ತಿದ್ದ. ಆದರೂ ವಿನು ಬಳಿ ಹೇಳಿ ನಿನಗೆ ಸಾಧಾರಣ ಶಿಕ್ಷೆ ಕೊಡಿಸಿದ್ದಾನೆ. ಆ ಸಮಯದಲ್ಲಿ ನಿನಗಿಂತ ಅವನೇ ನೊಂದಿದ್ದ, ಅದು ನನಗೆ ಮಾತ್ರ ಗೊತ್ತು. ಈಗಲೂ ಅಷ್ಟೇ, ನೀನು ಅವನ ಬಳಿ ಮಾತಾಡುವುದಿಲ್ಲ ಎಂದು ತುಂಬ ನೊಂದುಕೊಂಡಿದ್ದಾನೆ. ನಿನಗೆ ಗೊತ್ತು ತಾನೆ, ಅವನು ಮೊದಲೆಲ್ಲ ಅವನ ನೋವನ್ನು ಹೆಚ್ಚಾಗಿ ನಿನ್ನ ಬಳಿಯೇ ಹೇಳಿಕೊಳ್ಳುತ್ತಿದ್ದ ಎಂದು. ಈಗ ನಿನ್ನ ನೆನೆದು ತುಂಬ ಸಂಕಟ ಪಡುತ್ತಾನೆ ಕಣ್ಣೊರೆಸುತ್ತಾ ಹೇಳಿದ್ದಳು ಭುವಿ.
ಶಿಕ್ಷೆ ಪಡೆದು ಒಳ್ಳೆಯವಳಾಗಿ ಬಾ ಅನ್ವಿ. ಮುಂದಿನ ನಿನ್ನ ಭವಿಷ್ಯಕ್ಕೆ ನಿನ್ನ ಅಣ್ಣ ನಿನ್ನ ಜೊತೆಗೆ ಇರುತ್ತಾನೆ. ನೀನು ಮುಂದಿನ ನಿನ್ನ ಜೀವನದ ಬಗ್ಗೆ ಯೋಚಿಸಬೇಡ. ಎಲ್ಲವನ್ನೂ ನಿನ್ನ ಅಣ್ಣ ನೋಡಿಕೊಳ್ಳುತ್ತಾನೆ, ಭುವಿ ಹೇಳಿದಳು. ಮೌನವಾಗಿದ್ದಳು ಅನ್ವಿ. ಶರತ್ನಿಂದ ನಿನಗೆ ತೊಂದರೆ ಆಗುತ್ತಿದೆ ಎಂದು ನೀನು ವೇದನ ಬಳಿ ಹೇಳಿದ್ದರೆ ಆ ಸಮಸ್ಯೆ ಅಲ್ಲಿಯೇ ಸರಿ ಹೋಗುತ್ತಿತ್ತು. ಆದರೆ ನೀನು ಪ್ರೀತಮ್ನವರಿಗೆ ವಿಷಯ ತೆಗೆದುಕೊಂಡು ಹೋದೆ. ಮೊದಲೇ ವೇದನ ಮೇಲೆ ಕೋಪಗೊಂಡವ ಅದನ್ನು ಸರಿಯಾಗಿ ಬಳಸಿ ಶರತ್ನನ್ನು ಸಾಯಿಸಲು ಸುಪಾರಿ ಕೊಟ್ಟ. ಅದು ನಿನ್ನ ಮೇಲೆ ಬರುವಂತೆ ಮಾಡಿದ. ಒಬ್ಬರಿಗೆ ಹೊಡೆಯುವುದಾಗಲಿ ಅವರನ್ನು ಸಾಯಿಸುವುದಾಗಲಿ ಮಾಡುವುದು ಹಾಗೆ ಮಾಡಲು ಹೇಳುವುದು ತಪ್ಪೇ ಅಲ್ವಾ ಅನ್ವಿ? ಒಬ್ಬರಿಗೆ ಹೊಡೆಯಲು ಸಾಯಿಸಲು ನಿಮಗ್ಯಾರು ಹಕ್ಕು ಕೊಟ್ಟಿದ್ದು? ತಪ್ಪು ನಿನ್ನಲ್ಲಿದೆ ಅನ್ವಿ. ಅದನ್ನು ನನ್ನ ಗಂಡನ ಮೇಲೆ ಹೊರಿಸೋಕೆ ಬರಬೇಡ. ಸ್ವಲ್ಪ ಸಮಾಧಾನವಾಗಿ ಯೋಚಿಸು, ನಿನಗೆ ಎಲ್ಲ ಅರ್ಥ ಆಗುತ್ತದೆ, ಭುವಿ ಹೇಳಿದಳು. ಟೈಮ್ ಆಯಿತು, ಸಾಕು ಮಾತಾಡಿದ್ದು, ಹೊರಡಿ, ಅಲ್ಲೇ ಇದ್ದ ಕಾನ್ಸ್ಟೇಬಲ್ ಹೇಳಿದ. ಪರವಾಗಿಲ್ಲ, ವೇದಣ್ಣ ಒಳ್ಳೆ ಹುಡುಗಿನೇ ಮದುವೆ ಆಗಿದ್ದಾನೆ. ಈ ಪ್ರೀತಿ ಯಾವಾಗಲೂ ಅವನ ಜೊತೆಗೆ ಇರಲಿ ಎಂದವಳು ನಗುತ್ತಾ ಒಳಗೆ ಹೋದಳು. ಅವಳು ಹೋದ ದಾರಿಯನ್ನೇ ನೋಡುತ್ತಿದ್ದಳು ಭುವಿ. Thanks ಭುವಿ, ಅವಳನ್ನು ಸಮಾಧಾನ ಮಾಡಿದ್ದಕ್ಕೆ. ಅವಳು ಜೈಲಿಗೆ ಹೋದಾಗಿನಿಂದ ಅವಳ ಮುಖದಲ್ಲಿ ನಗು ಕಂಡಿದ್ದೇ ಇಲ್ಲ. ಸರಿ, ಬೇಗ ಬಾ, ವೇದ ಆವಾಗಿಂದ ಫೋನ್ ಮಾಡ್ತಿದ್ದಾನೆ, ಇನ್ನೂ ಯಾಕೆ ಬಂದಿಲ್ಲ ಅಂತ ಎಂದವನು ಅಲ್ಲಿಂದ ಹೊರಬಂದ. ಅವನ ಹಿಂದೆ ಭುವಿ ಕೂಡ ಬಂದಳು. ಏನಿದು ಸಂಜೆ, ಒಂದು ಗಳಿಗೆನೂ ಸ್ಟೇಷನ್ನಲ್ಲಿ ಇರಲ್ವಂತೆ ನೀವು? ಜೊತೆಗೆ ವೇದಾಂತ್ಗೆ ಗೌರವನೂ ಕೊಡಲ್ವಂತೆ? ಕಾನ್ಸ್ಟೇಬಲ್ ಹೇಳಿ ಗೊತ್ತು ನನಗೆ. ಅವನು ನಿನಗಿಂತ ಸೀನಿಯರ್, ಅವರಿಗೆ ರೆಸ್ಪೆಕ್ಟ್ ಕೊಡು, ಅವರು ಹೇಳಿದಂತೆ ಕೇಳು. ಒಂದು ಕೇಸ್ ಕಂಡು ಹಿಡಿದೆ ಎಂದು ಬೀಗಬೇಡ. ನೀನಿನ್ನೂ ವೇದಾಂತ್ನನ್ನು ನೋಡಿ ಕಲಿಯಬೇಕಾದದ್ದು ತುಂಬ ಇದೆ. ನಾನಿವತ್ತು ಸ್ಟೇಷನ್ಗೆ ಬಂದು ಒಂದು ದಿನವೇ ಆಯಿತು, ನಿನ್ನ ಪತ್ತೇ ಇಲ್ಲ. ಎಲ್ಲಿಗೆ ಹೋಗಿದ್ದೆ? ಅಫಿಷಿಯಲ್ ಕೆಲಸಕ್ಕೆ ಅಲ್ಲ ಅಂತ ಗೊತ್ತು, ಮತ್ತೆ ಯಾವ ಪರ್ಸನಲ್ ಕೆಲಸಕ್ಕೆ ಹೋಗಿದ್ದೆ? ಕೋಪದಿಂದ ಹೇಳುತ್ತಿದ್ದರು ಮನೋಹರ್. ಅದು ನಾನು, ಸಂಜಯ್ ರಾಗ ಎಳೆಯುತ್ತಿದ್ದ. ಸಾಕು ರಾಗ ಎಳೆದಿದ್ದು. ನಿನಗೆ ಏನು ಈ ಸ್ಟೇಷನ್ ಜವಾಬ್ದಾರಿ ಕೊಟ್ಟಿಲ್ಲ. ವೇದಾಂತ್ ಹೇಳಿದಂತೆ ಕೇಳು, ಎಲ್ಲಿಗೆ ಹೋಗುವುದಾದರೂ ಅವನಿಗೆ ತಿಳಿಸಿಯೇ ಹೋಗು ಎಂದು ಕಮಿಷನರ್ ಅಲ್ಲಿಂದ ಹೋದರು. ಸರಿಯಾಗಿ ಕೇಳಿಸಿಕೊಂಡೆ ತಾನೆ? ನಾನು ಹೇಳಿದಂತೆ ನೀನು ಕೇಳಬೇಕಂತೆ, ವ್ಯಂಗ್ಯವಾಗಿ ನಗುತ್ತಾ ಹೇಳಿದನು ವೇದ. ಸಾಕು ನಿಲ್ಲಿಸು ನಿನ್ನ ನಗುವನ್ನು. ನನಗೆ ಅವರಿಂದ ಬಯಸುತ್ತೀಯ ನೀನು? ಸುಮ್ಮನೆ ನನ್ನನ್ನು ಕೆಣಕೋಕೆ ಬರಬೇಡ, ಸರಿ ಇರಲ್ಲ, ಸಂಜಯ್ ಹೇಳಿದಾಗ. ಏನು ಮಾಡ್ತೀಯಾ? ಏನು ಮಾಡಲು ಸಾಧ್ಯ ನಿನ್ನಿಂದ? ಮೊದಲು ಸರಿಯಾಗಿ ಕೆಲಸ ಮಾಡಲು ಕಲಿ. ಬೇರೆಯವರು ಮಾಡಿದ್ದನ್ನು ನೀನೇ ಮಾಡಿದ್ದೆಂದು ಹೇಳಿ ಹೊಗಳಿಕೆ ಗಿಟ್ಟಿಸಿಕೊಳ್ಳೋದಲ್ಲ. ನಿನ್ನ ಕೆಲಸವನ್ನು ಪ್ರಾಮಾಣಿಕತೆಯಿಂದ ಮಾಡು ಎಂದನು ವೇದ.
ನನಗೆ ನನ್ನ ಕೆಲಸ ಏನೆಂದು ಗೊತ್ತು, ನನಗೆ ನೀನು ಉಪದೇಶ ಮಾಡಲು ಬರಬೇಡ ಎಂದವನು ಸೀದಾ ಅಲ್ಲಿಂದ ಹೋದನು. ಅಲ್ಲಿಯೇ ಬರುತ್ತಿದ್ದ ವಿನು ಸಂಜಯ್ನನ್ನು ನೋಡಿ, ಇವನಿಗೇನಾಯಿತು, ಒಳ್ಳೆ ಗೂಳಿ ಥರ ಹೋಗ್ತಾ ಇದ್ದಾನೆ ಎಂದಾಗ, ಕಮಿಷನರ್ ಸರಿಯಾಗಿ ಬೈದ್ರು, ಏನೋ ಕೆಲಸ ಅಂತ ನಮ್ಮ ಸ್ಟೇಷನ್ಗೆ ಬಂದಿದ್ರು, ಇವನನ್ನು ಕಾಣದೆ ತುಂಬ ಸಿಟ್ಟಾಗಿದ್ರು, ಇವಾಗ ಬಂದಿದ್ದನ್ನು ನೋಡಿ ಸರಿಯಾಗಿ ಬೈದ್ರು, ಅದಕ್ಕೆ ಸಿಟ್ಟು ಅವನಿಗೆ. ಅದು ಸರಿ, ನೀನೇನು ಇಷ್ಟು ಹೊತ್ತು ಇಲ್ಲಿಗೆ ಬರಲು, ಭುವಿಯಲ್ಲಿ? ವೇದ ಕೇಳಿದಾಗ, ಸ್ವಲ್ಪ ಕೆಲಸ ಇತ್ತು, ಹಾಗೆ ಲೇಟಾಯಿತು, ಭುವಿ ಹೊರಗಡೆ ನಿಂತಿದ್ದಾಳೆ ಎಂದವನು, ರೀ ಚಿಕ್ಕಣ್ಣ ಕಾಫಿ ತನ್ರಿ ಎಂದನು ವಿನು. ಸರಿ ಎಂದು ಹೊರಗಡೆ ಬಂದ ಚಿಕ್ಕಣ್ಣ. ತುಂಬ ಹೊತ್ತು ಮಾತಾಡಿದವರು ಹಾಗೆ ಸ್ಟೇಷನ್ನಿಂದ ಹೊರಬಂದರು ವೇದಾಂತ್ ಹಾಗೂ ವಿನಯ್. ಅಲ್ಲ, ಇಲ್ಲೇ ಇರೋ ಅಂಗಡಿಯಿಂದ ಕಾಫಿ ತರೋಕೆ ಎಷ್ಟೊತ್ತು ಈ ಚಿಕ್ಕಣ್ಣನಿಗೆ? ವಿನು ಹೇಳಿದಾಗ, ಅಲ್ಲೋಡು ಭುವಿ ಹತ್ರ ಮಾತಾಡ್ಕೊಂಡು ನಿಂತಿದ್ದಾನೆ ಎಂದ ವೇದ ಅವರ ಬಳಿಗೆ ಬಂದು, ಏನು ಇಬ್ಬರು ಡೀಪ್ ಡಿಸ್ಕಷನ್ನಲ್ಲಿದ್ದೀರಿ, ಏನು ವಿಷಯ? ವೇದ ಕೇಳಿದಾಗ, ಏನೂ ಇಲ್ಲ ಸರ್, ಹಾಗೆ ಕಷ್ಟ ಸುಖ ಮಾತಾಡ್ಕೊಳ್ತಿದ್ವಿ ನಗುತ್ತಾ ಹೇಳಿದನು ಚಿಕ್ಕಣ್ಣ. ಸರಿ, ಮನೆಗೆ ಹೋಗೋಣವಾ ಚಿನ್ನಿ? ವೇದ ಕೇಳಿದಾಗ, ಬೇಗ ಬಾ ಒಮ್ಮೆ ಮನೆಗೆ ಹೋಗೋಣ ಎಂದಳು ಭುವಿ. ವೇದ ಭುವಿ ಇಬ್ಬರು ಮನೆಗೆ ಬಂದರು. ವಿನು ಚೇತು ಕಾಲೇಜ್ನತ್ತ ಹೋದ. ಚಿಕ್ಕಣ್ಣ ಕಾಫಿ ಹಿಡಿದುಕೊಂಡು ನಿಮ್ಮಿ ಬಳಿ ಹೋದ. ಅಡುಗೆ ಕೋಣೆಯಲ್ಲಿ ಸೀತಮ್ಮನ ಜೊತೆಗೆ ಕೆಲಸ ಮಾಡುತ್ತಿದ್ದ ಭುವಿಯನ್ನು ಕಂಡು ಬೇಕೆಂದೇ ಜಗಳ ಶುರು ಮಾಡಿದ್ದರು ಸುಧಾ. ನೋಡಿ, ನಿಮ್ಮ ಜೊತೆಗೆ ಜಗಳ ಮಾಡಲು ನನಗೆ ಸಮಯವಿಲ್ಲ, ಜೊತೆಗೆ ಮನಸ್ಸೂ ಇಲ್ಲ. ನಾನೇನು ನಿಮ್ಮಂತೆ ಬೆಳಗ್ಗಿನಿಂದ ಸಂಜೆವರೆಗೂ ಮನೆಯಲ್ಲಿ ಕೂತಿಲ್ಲ, ಕೆಲಸಕ್ಕೆ ಹೋಗಿ ಬಂದಿದ್ದು, ತುಂಬ ಸುಸ್ತಾಗಿದೆ. ನೀವು ಏನೇನೋ ವಿಷಯ ಇಟ್ಟುಕೊಂಡು ನನ್ನ ಬಳಿ ಜಗಳ ಮಾಡಬೇಡಿ ಭುವಿ ಹೇಳಿದಾಗ, ಅಂದರೆ ನನ್ನ ಮನೆಯಲ್ಲಿ ಕೂತು ತಿನ್ನೋ ದಂಡಪಿಂಡ ಅಂತ ಹೇಳ್ತಿದ್ದೀಯಾ? ಸುಧಾ ಕೇಳಿದರು. ನಾನೇನು ಹಾಗೆ ಹೇಳಲಿಲ್ಲ, ಆದರೂ ಅದೇನು ಸುಳ್ಳಲ್ಲ ಅಲ್ವಾ ಎಂದಳು ಭುವಿ. ಏನೇ ಏನಂದೆ ನೀನು ಎಂದ ಸುಧಾ ಭುವಿಗೆ ಹೊಡೆಯಲು ಕೈ ಮುಂದೆ ತಂದರು. ಅವರ ಕೈಯನ್ನು ಹಿಡಿದು ಹಿಂದಕ್ಕೆ ಸುತ್ತಿದವಳು, ನನಗೆ ಪ್ರೀತಿಯಿಂದ ಪಾಠ ಕಲಿಸೋಕೂ ಗೊತ್ತು, ಹೊಡೆದು ಪಾಠ ಕಲಿಸೋಕೂ ಗೊತ್ತು. ಯಾವಾಗಲೂ ನೀವು ಹೇಳಿದ್ದನ್ನು ಕೇಳಿ ಸುಮ್ಮನೆ ಇರುತ್ತೇನೆ ಎಂದು ಅಂದುಕೊಳ್ಳಬೇಡಿ. ತಿರುಗಿ ಮಾತಾಡೋಕ್ಕೂ ನನಗೆ ಗೊತ್ತು. ಇಷ್ಟು ದಿನ ದೊಡ್ಡವರು ಅನ್ನೋ ಗೌರವ ಕೊಡುತ್ತಿದ್ದೆ, ಆದರೆ ಆ ಗೌರವ ತಗೊಳ್ಳೋ ಯೋಗ್ಯತೆ ನಿಮಗಿಲ್ಲ ಭುವಿ ಹೇಳಿದಾಗ, ಏನೇ ಹದ್ದು ಮೀರಿ ಮಾತಾಡ್ತಿದ್ದೀಯಾ? ನನ್ನ ಬಗ್ಗೆ ನಿನಗಿನ್ನೂ ಗೊತ್ತಿಲ್ಲ. ಬಿಡೇ ನನ್ನ ಕೈನ, ನಾನೇನೆಂದು ನಿನಗೆ ತೋರಿಸುವೆ ಕೋಪದಿಂದ ಸುಧಾ ಹೇಳಿದರು. ಅವರ ಕೈಯನ್ನು ಬಿಟ್ಟವಳು, ನಾನು ನೋಡುತ್ತೇನೆ, ಅದೇನು ಮಾಡುತ್ತೀರೋ ಮಾಡಿ. ಬಿಟ್ಟಿ ಅನ್ನ ತಿಂತಿರೋ ನಿಮಗೆ ಇಷ್ಟು ದುರಹಂಕಾರ ಇರಬೇಕಾದರೆ ಸ್ವಾಭಿಮಾನದಿಂದ ದುಡಿದು ತಿನ್ನೋ ನನಗೆಷ್ಟು ಇರಬೇಡ ಭುವಿ ಹೇಳಿದಾಗ, ನನ್ನ ಮನೆಯಲ್ಲಿ ನಿಂತುಕೊಂಡು ನನಗೆ ಮಾತಾಡುತ್ತೀಯಾ? ಜೋರಾಗಿ ಕೇಳಿದ್ದರು ಸುಧಾ. ಸ್ವಲ್ಪ ನೋಡಿಕೊಂಡು ಮಾತಾಡಿ. ನೀವು ನನ್ನ ಮನೆಯಲ್ಲಿ ಇದ್ದೀರಾ, ಇದು ನನ್ನ ಗಂಡನ ಮನೆ. ನಿಮಗೆ ಇದು ತವರು ಮನೆ ಅಷ್ಟೇ. ನೀವಿರಬೇಕಾದದ್ದು ಇಲ್ಲಲ್ಲ, ನಿಮ್ಮ ಗಂಡನ ಮನೆಯಲ್ಲಿ. ಬೇಗ ನಿಮ್ಮ ಗಂಟು ಮೂಟೆ ಕಟ್ಟಿಕೊಳ್ಳಿ. ನೀವು ಈ ಮನೆ ಬಿಡುವ ಸಮಯ ತುಂಬ ಹತ್ತಿರದಲ್ಲೇ ಇದೆ. ಆದಷ್ಟು ಬೇಗ ನಿಮ್ಮನ್ನು ಈ ಮನೆಯಿಂದ ಬೀಳ್ಕೊಡುತ್ತೇನೆ ಚಿಟಿಕೆ ಹೊಡೆದು ಎಚ್ಚರಿಸಿ ಹೋದಳು ಭುವಿ. ಅವಳು ಹೋದತ್ತಲೇ ಕಣ್ಣು ಬಾಯಿ ಬಿಟ್ಟು ನೋಡುತ್ತಿದ್ದರು ಸುಧಾ. ಸೀರೆಯ ಸೆರಗನ್ನು ಅಡ್ಡ ಇಟ್ಟು ನಗುತ್ತಾ ಸಾಂಬಾರಿಗೆ ಒಗ್ಗರಣೆ ಹಾಕುತ್ತಿದ್ದರು ಸೀತಮ್ಮ. ಮುಂದುವರಿಯುವುದು.
ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ನನ್ನ ಚಾನಲ್ಗೆ ಹೊಸಬರಾದರೆ ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. ಧನ್ಯವಾದಗಳು.